ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆಯಲ್ಲಿ ರಾಜ್ಯಸಭಾ ಸದಸ್ಯ ನಾರಾಯಣಸಾ ಬಾಂಡಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಹಿಂದೂಗಳು ತಮ್ಮ ಆತ್ಮರಕ್ಷಣೆಗಾಗಿ ಶಸ್ತ್ರ ಆಯುಧ ಇಟ್ಕೊಳ್ಳಿ, ತಮ್ಮ ರಕ್ಷಣೆಗಾಗಿ ಆಯುಧ ಇಟ್ಕೊಳ್ಬೇಕು. ಎಲ್ಲಾ ಕಡೆ ಪೊಲೀಸರು ಬರೋದಕ್ಕೆ ಆಗೋದಿಲ್ಲ, ಎಲ್ಲಾ ಕಡೆ ಪೊಲೀಸರು ಇರ್ಲಿಕ್ಕೆ ಸಾಧ್ಯವಿಲ್ಲ. ಆಯುಧ ಮನೆಯಲ್ಲಿ ಇದ್ರೆ ಅನ್ಯಾಯದ ವಿರುದ್ಧ ಎತ್ತಲಿಕ್ಕೆ ಬರುತ್ತದೆ ಅಲ್ವಾ? ನಮ್ಮ ಮೈ ಮೇಲೆ ಬಂದಾಗ ರಕ್ಷಣೆ ಮಾಡಿಕೊಳ್ಬೇಕಲ್ವಾ? ನಮ್ಮನ್ನೇ ರಕ್ಷಣೆ ಮಾಡಿಕೊಳ್ಳದಿದ್ರೆ ದೇಶ ಹೇಗೆ ರಕ್ಷಣೆ ಮಾಡುದು? ಸಮಾಜ ತಾನೇ ಹೇಗೆ ರಕ್ಷಣೆ ಮಾಡುದು? ಆಯುಧ ಪೂಜೆ ದಿನ ಎಲ್ಲರೂ ಕೂಡ ಆಯುಧ ಪೂಜೆ ಮಾಡಬೇಕು. ಆಯುಧ ಪೂಜೆ ಮಾಡೋದಕ್ಕೂ ಶಸ್ತ್ರ ಖರೀದಿಸಿ ಅಂತ ಕರೆ ಕೊಟ್ಟಿದ್ದಾರೆ. ಸುಮ್ಮನೆ ಕಾರು, ಜೀಪು, ವಾಹನ ಪೂಜೆ ಮಾಡೋದಲ್ಲ, ಆಯುಧ ಪೂಜೆ ನಮ್ಮ ಸಂಸ್ಕೃತಿ. ಆಯುಧ ಇಲ್ಲದವರು ಆಯುಧ ಖರೀದಿ ಮಾಡಿ ಪೂಜೆ ಮಾಡಿ ಎಂದು ಕರೆ ಕೊಟ್ಟಿದ್ದಾರೆ.
ನಾಳೆ ಆಯುಧ ಪೂಜೆ, ನವಮಿ. ಬಹಳಷ್ಟು ಜನರು ಮರೆತು ಬಿಟ್ಟಿದ್ದಾರೆ. ನವಮಿ ದಿವಸ ಅಂತಂದರೆ ಬರೀ ಹಬ್ಬ, ಊಟ ಮಾಡೋದು. ಆದರೆ ನಿಜವಾಗಿಯೂ ನವಮಿ ಆಯುಧ ಪೂಜೆಗಳನ್ನು ಮಾಡಬೇಕು. ಯಾವ ರೀತಿ ಸೈನಿಕರು ಆಯುಧ ಪೂಜೆ ಮಾಡ್ತಾರೆ, ಪೊಲೀಸರು ಆಯುಧ ಪೂಜೆ ಮಾಡ್ತಾರೆ, ಹೀಗೆ ಪ್ರತಿಯೊಬ್ಬರೂ ಕೂಡ ನಾಳೆ ಆಯುಧ ಪೂಜೆಯನ್ನು ಮಾಡಲೇಬೇಕು. ಯಾಕಂತಂದರೆ ಈ ದೇಶದ, ಈ ರಾಷ್ಟ್ರದ, ಈ ಸಮಾಜದ ಒಂದು ನಾವು ರಕ್ಷಣೆ ಮಾಡಬೇಕಾದರೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕಾದರೆ ಆ ದುರ್ಗಾ ಮಾತೆಯ ಶಕ್ತಿ ನಮಗೆ ಬರಬೇಕು, ಆ ಕಾಳಿಕಾ ಮಾತೆಯ ಶಕ್ತಿ ನಮ್ಮಲ್ಲಿ ಬರಬೇಕು. ಅದಕ್ಕಾಗಿ ಎಲ್ಲರೂ ಆಯುಧ ಪೂಜೆ ಮಾಡಬೇಕು ಅಂತ ನಾನು ಹಿಂದೂ ಸಮಾಜದ ಬಾಂಧವರಿಗೆ ಹೇಳ್ತಾ ಇದ್ದೇನೆ. ಯಾಕಂತಂದರೆ ನಾಳಿನ ದಿವಸನೇ ಆಯುಧ ಪೂಜೆ. ಯಾರಲ್ಲಿ ಆಯುಧಗಳಿಲ್ಲ ಆ ಆಯುಧಗಳನ್ನು ಅವರು ಖರೀದಿ ಮಾಡಬೇಕು, ಹೊಸದಾಗಿ ಆದರೂ ಖರೀದಿ ಮಾಡಬೇಕು. ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಆಯುಧದ ಪೂಜೆ ಬಹಳ ಅವಶ್ಯಕತೆ ಆಗ್ತದೆ. ಶಸ್ತ್ರ ಮತ್ತು ಶಾಸ್ತ್ರ ಇವು ಎರಡೂ ಬೇಕಾಗ್ತದೆ. ಸಮರಕ್ಕೆ ಶಸ್ತ್ರ ಬೇಕಾದರೆ ಅಭ್ಯಾಸಕ್ಕಾಗಿ ಶಾಸ್ತ್ರವೂ ಬೇಕು. ಹಿಂದೂ ಸಮಾಜ ಯಾವತ್ತಿಗೂ ಶಕ್ತಿಶಾಲಿಯಾದಂಥ ಸಮಾಜ. ಇದು ನಿರ್ವೀರ್ಯ ಸಮಾಜ ಎಂದಿಗೂ ಆಗಬಾರದು. ನಾವು ಸಹಿಷ್ಣುಗಳು ಹೌದು, ಆದರೆ ನಿರ್ವೀರ್ಯರು ಆಗಬಾರದು. ನಾವು ಯಾರ ಮೇಲೆ ಅನ್ಯಾಯ ಮಾಡಲಿಕ್ಕೆ ಹೋಗುವುದಿಲ್ಲ, ಹೋಗುವುದೂ ಇಲ್ಲ, ನಮ್ಮ ಇತಿಹಾಸದಲ್ಲಿ ಇಲ್ಲ. ಆದರೆ ನಮ್ಮ ಮೇಲೆ ಅನ್ಯಾಯ ಆದಾಗ ಅದನ್ನು ತಡೆಯತಕ್ಕಂಥ ಶಕ್ತಿ ಆ ಹಿಂದೂ ಸಮಾಜಕ್ಕೆ ಸಿಗಬೇಕಾಗುತ್ತದೆ. ಒಂದು ಗಲ್ಲಕ್ಕೆ ಹೊಡೆದರೆ ಇನ್ನೊಂದು ಗಲ್ಲಕ್ಕೆ ಕೊಡ್ತಕ್ಕಂಥ ನಿರ್ವೀರ್ಯತೆಯನ್ನು ಹುಟ್ಟಿಸ್ತಕ್ಕಂಥ ಸಮಾಜ ನಾವು ಆಗಬಾರ್ದು. ಒಂದು ಗಲ್ಲಕ್ಕೆ ಹೊಡೆದ್ರೆ ಸರದು ನಿಂತ ಎರಡೂ ಗಲ್ಲಕ್ಕೆ ಹೊಡೆಯತಕ್ಕಂಥ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತತಕ್ಕಂಥ ಶಕ್ತಿಶಾಲಿ ಹಿಂದೂ ಸಮಾಜವನ್ನು ಕಟ್ಟಬೇಕಾಗಿದೆ. ಅದಕ್ಕಾಗಿ ನಾಳೆ ಆಯುಧ ಪೂಜೆ ಇದು ಎಲ್ಲಕ್ಕಿಂತಲೂ ಮಹತ್ವವಾದದ್ದು. ಸಮಸ್ತ ಹಿಂದೂ ಸಮಾಜ ಆಯುಧ ಪೂಜೆಯನ್ನು ಮಾಡಬೇಕು. ಆಯುಧಗಳು ಯಾರಲ್ಲಿ ಇಲ್ಲ, ಇವತ್ತೇ ಆಯುಧಗಳನ್ನು ಕೊಂಡುಕೋಬೇಕು. ಕೊಂಡುಕೊಂಡು ಆಯುಧ ಪೂಜೆ ಮಹತ್ವವೂ ಗೊತ್ತಾಗಬೇಕು. ಅದರ ಮುಖಾಂತರ ಈ ಸಮಾಜವನ್ನು ಶಕ್ತಿಶಾಲಿ ಸಮಾಜವಾಗಿ ನಾವು ಕಟ್ಟಬೇಕಾಗಿದೆ.
ನಮ್ಮನ್ನು ರಕ್ಷಣೆ ಮಾಡ್ಕೋಕ್ಕಾಗಿಲ್ಲ ಅಂತಂದ್ರೆ
ನೀವು ಪ್ರತಿಯೊಂದು ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಹೇಳಬೇಕಾಗ್ತದೆ.
ನೀವು ಹೇಳ್ಬೇಕಾದ್ರೆ ಭಾಳ ಇದನ್ನು ಪಿನ್ ಟು ಪಿನ್ ಹೇಳ್ಬೇಕಾಗತ್ತೆ ನೀವು.
ಅಲ್ಲಲ್ಲ ಅಲ್ಲ, ನಾವು ಅಷ್ಟು ಗೊತ್ತಿದ್ದೆ ಮಾತಾಡಕತ್ತೀನಿ.
ಯಾಕಂದ್ರೆ ನೀವು ಅಲ್ಲಲ್ಲ, ನೀವು ಶಾಸನವನ್ನ ತರೋರು, ನೀವು ರಾಜ್ಯ ದೇಶ ಹೆಂಗ್ ನಡಿಬೇಕಂತಂದು ತೀರ್ಮಾನ
ಹೌದು, ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ದೇಶ ಸಮರ್ಥ ಇದೆ. ದೇಶ ಈ ಸಂದರ್ಭದಲ್ಲಿ ಎಲ್ಲ ನೋಡಿದರೆ ಎಷ್ಟು ಶಕ್ತಿಶಾಲಿ ಐತಿ, ಎಷ್ಟು ಸಮರ್ಥ ದೇಶ ಐತಿ, ಎಂಥ ಸಿಂಧೂರಂತ ಈಗ ಯಾವ ರೀತಿ ಮಣಿ ಹೊಕ್ಕು ಹೊಡು ಇದು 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 ಈ
ಮತ್ತೆ ಅದಲ್ಲೇ ಎಸ್ ಸರ್, ಅದನ್ನ ಸರ್ ಇಷ್ಟು ಇಷ್ಟು ಭದ್ರತೆ ಇರುವಾಗ ಜನರಿಗೆ ಭದ್ರತೆ ಇಲ್ಲ ಅಂತ ಯಾಕೆ ಹೇಳ್ತೀರಿ ನೀವು ಅಂತ ಹೇಳಕಂತೀನಿ.
ಭದ್ರತೆ ಇಲ್ಲ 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 ಅಲ್ಲ ಇಲ್ಲ, ಹಂಗಲ್ಲ.
ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೋರಿ, ದಾಳಿ ಆತಂತಂದ್ರೆ
ನೀವು ನಮ್ಮನ್ನು ಭದ್ರತೆ ಇಲ್ಲ ಅಂತಲ್ಲ, ಅತ್ಯಂತ ಸಮರ್ಥ ರಾಷ್ಟ್ರ, ಸಮರ್ಥ ಸರ್ಕಾರ ಇದೆ. ಆದರೆ ನಮ್ಮನ್ನು ನಾವು ರಕ್ಷಣೆ ಮಾಡತಕ್ಕಂಥ ಆ ಶಕ್ತಿನೂ ನಮ್ಮಲ್ಲಿ ಬೇಕು. ಇದನ್ನು ಹೇಳ್ತಾ ಇದ್ದೀನಿ ನಾನು. ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು ಇಲ್ಲೋ?
ಸರ್, ಶಿವಾಜಿ ಮೂರ್ತಿದು ಏನಾರ ಸರ್ ಅದು?
ಶಿವಾಜಿ ಮೂರ್ತಿ ಶಿವ ಆದರ್ಶಲ ಒಂದು ಬೇರೆ ಪ್ರೆಸ್ ಮೀಟ್ ಕೊಡು, ಮತ್ತೆ ಎಲ್ಲೆಲ್ಲರೂ ಹೋಗ್ಬಿಡ್ತದೆ.
ಅಲ್ಲ, ಅದು ಏನು?
ಸರ್, ಇನ್ನೊಂದು ಈಗ ಖರೀದಿ ಮಾಡ ಅಂತ ಹೇಳಿದ್ರಲ್ಲ ಸರ್, ಓನ್ಲಿ ಫಾರ್ ಆಯುಧ ಪೂಜೆಗೆ ಮಾತ್ರ ಮೀಸಲ?
ಆಯುಧ ಪೂಜೆ, ಅದೇ ಆಯುಧ ಅಂತಂದ್ರೆ ಎಲ್ಲವೂ ಬಂತು ಆಯುಧ. ನಾವು ಈಗ ಏನು ಮಾಡ್ತಾರೆ, ಆಯುಧ ಪೂಜೆ ದಿವಸ ನಾಳೆ ನವಮಿ ಕಾರ್ ಪೂಜೆ ಮಾಡೋದು, ಜೀಪ್ ಪೂಜೆ ಮಾಡೋದು, ಇದು ಆಯುಧ ಪೂಜೆ ಅಂತ ತಿಳಿದಾರೆ.
ಅವ್ರು ಕೇಳಿದ ಅರ್ಥ ಅದಲ್ರಿ. ಶಸ್ತ್ರ ಪೂಜೆ ಅಷ್ಟನೋ ಮತ್ತೆ ಶ್ರೀ ಮುತಾಲಿಕರು ಹೇಳ್ತಾರಲ್ಲ, ಶಸ್ತ್ರ ಹಿಡ್ಕೊಂಡು ಮುತಾಲಿಕ ಶ್ರೀರಾಮ್ ಸೇನೆ ಅವ್ರು ಹೇಳ್ತಾರಲ್ಲ, ನಿಮ್ಮ ರಕ್ಷಣೆಗಾಗಿ ಶಸ್ತ್ರ
ರಕ್ಷಣೆಗಾಗಿ ಶಸ್ತ್ರ ಅಂದ್ರಲ್ಲ, ಹಿಂದೂಗಳು ತಮ್ಮ ರಕ್ಷಣೆಗಾಗಿ ಶಸ್ತ್ರ.
ಶಸ್ತ್ರಗಳ
ಹಿಡ್ಕೊಂಡು ಹೊರಗೆ ಬರ್ರಿ ಅಂತಾರಲ್ಲ, ಆ ಉದ್ದೇಶ ಕೇಳಿದ್ರು, ಬರೀ ಪೂಜೆ ಉದ್ದೇಶ ಕೇಳಿದ್ರು ಅಂತ ಕೇಳಕಂತಾರ.
ಅವರು ಅದರ ಅಲ್ಲ, ಅವ್ರು ಕೇಳಿದ್ದು ಸರಿ ಇರ್ಬೋದು. ಆಯುಧ ಅಂಕ ಮೊದಲೇ ಇರಲೇಬೇಕು ಮೊದಲನೇದ್ದು. ಶಸ್ತ್ರ ಮತ್ತು ಶಾಸ್ತ್ರ ಎರಡೂ ಬೇಕು ಅಂತ ಅದಕ್ಕೆ ಹೇಳಿದೆ.
ಹ್ಮ್.
ಆಯುಧ ಮನೆಯಲ್ಲಿ ಇತ್ತಂತಂದ್ರೆ ಅನ್ಯಾಯದ ವಿರುದ್ಧ ಎತ್ತಲಿಕ್ಕೂ ಬರ್ತದಲ್ಲ, ಅದು ಆಯುಧ ಬೇಕೇ ಬೇಕು.
ಹಿಂದೂಗಳು ತಮ್ಮ ರಕ್ಷಣೆಗಾಗಿ ಶಸ್ತ್ರ
ನಮ್ಮ ಸ್ವಯಂ ರಕ್ಷಣೆ ನಾವು ಮಾಡಬೇಕು. ಎಲ್ಲವೂ ಯಾರೋ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾರ ಅನ್ನೋದು ಇವತ್ತಿನ ದಿವಸದಲ್ಲಿ ತೆಗೆದು ಹಾಕಿಬಿಡ್ರಿ. ಎಲ್ಲ ಕಡೆ ಪೊಲೀಸರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಕಡೆನೂ ಪೊಲೀಸರು ಇರ್ಲಿಕ್ಕೂ ಸಾಧ್ಯ ಇಲ್ಲ.
ಅಲ್ಲ
ನಾವು ಅನ್ಯಾಯ ಮಾಡುವುದಿಲ್ಲ, ನಾವು ಅಗ್ರೇಸರವಾಗಿ ಯಾರ ಮೇಲೆ ಹೋಗುದು ಅಲ್ಲ. ನನ್ನ ಮೈ ಮೇಲೆ ಬಂದಾಗ ನಾನು ನನ್ನ ಸ್ವಯಂ ರಕ್ಷಣೆ ಮಾಡಬೇಕಲ್ಲ.
ಮತ್ತು ನನ್ನ ರಕ್ಷಣೆಯೇ ನನ್ನ ಕೈಲೇ ಮಾಡ್ಲಿಕ್ಕೆ ಆಗುದಿಲ್ಲ ಅಂದರೆ ನಾವು ಸಮಾಜದ ರಕ್ಷಣೆ ಏನು ಮಾಡ್ತೀವಿ? ಈ ರಾಷ್ಟ್ರದ ರಕ್ಷಣೆ ಹೇಗೆ ಮಾಡ್ತೀವಿ ನಾವು? ನಾವು ಹೇಳ್ತೀವಿ ಅನ್ಯಾಯದ ಹೋರಾಟ ಮಾಡಬೇಕು, ದೇಶದ ಸಲುವಾಗಿ ನಾವು ಹೋರಾಟ ಮಾಡಬೇಕು. ಯಾವ ರೀತಿ? ನನ್ನ ಸ್ವಂತ ರಕ್ಷಣೆ ನಾನು ಮಾಡ್ಕೋಬೇಕು ಮೊದಲು. ನನ್ನ ಸ್ವಂತ ರಕ್ಷಣೆ ಆದ ನಂತರ ನಾವು ಇವೆಲ್ಲ ಆಗ್ತದಲ್ಲ. ಅದಕ್ಕಾಗಿ ಆಯುಧ ಪೂಜೆ ಇದು ಮೊದಲು ಅನೇಕ ವರ್ಷಗಳಿಂದ ಪ್ರಾರಂಭಿಕವಾಗಿ ಬಂದಂತಹದ್ದು ಆಯುಧ ಪೂಜೆ. ಇವತ್ತು ಮರೆತು ಬಿಟ್ಟಿದ್ದಾರೆ ಜನ ಆಯುಧ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.